ಕರ್ನಾಟಕದಲ್ಲಿ ಪರಭಾಷೆಯವರು ಎಷ್ಟಿದ್ದಾರೆ? ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕ ಪರಭಾಷೆಯವರ ದಾಳಿ ಆಗುತ್ತೆ. ಪರಭಾಷೆಯವರಿಂದ ಕನ್ನಡಿಗರು ಕಣ್ಣೀರಿಡಬೇಕಾಗುತ್ತೆ. ಎಚ್ಚರ ಕನ್ನಡಿಗರೇ, ಎಚ್ಚರ. ನಾಳೆ ಬಂದ್ ಮಾಡೋ ಮೂಲಕ ಪರಭಾಷಿಗರ ದಬ್ಬಾಳಿಕೆಯನ್ನ ನಿಲ್ಲಿಸಲೇಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇವರು ದರೋಡೆಕೋರರು. ಎಲ್ ಕೆ ಜಿ ಈ ಸಣ್ಣ ಸಣ್ಣ ಮಕ್ಕಳಿಗೆ ಎಷ್ಟು ದುಡ್ಡು, ಎಷ್ಟು ಅವರು ವಸೂಲಿ, ಫೀಸ್ ಎಷ್ಟು, ಇವತ್ತು ಬಂದ್ ಮಾಡಿ ಅಂತಂದ್ರೆ ಹಿಂದೂ ಮುಂದೆ ನೋಡ್ತಾ ಇದ್ದೀರಿ. ಮತ್ತು ನೀವು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತೀರಿ, ಕನ್ನಡದಲ್ಲಿ ನಾವು ಬೋಧನೆ ಮಾಡೋಲ್ಲ ಅಂತ. ಏನಿದು ಅವತಾರ ಇದು? ಇದು ಅತ್ಯಂತ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಇದೆಲ್ಲ ಮಂತ್ರಿಗಳು, ಶಾಸಕರುಗಳು, ಎಂ ಪಿಗಳು ಇವರೇ ನಡೆಸ್ತಾ ಇರೋದು. ಬಹುತೇಕ ಶಿಕ್ಷಣ ಸಂಸ್ಥೆಗಳೆಲ್ಲ ಇವ್ರ ಕೈಲೇ ಇದೆ. ಇದು ಬಹಳ ಗಂಭೀರ.